ಮಳವಳ್ಳಿ ತಾಲೂಕಿನ ಕದಲಯ್ಯನದೊಡ್ಡಿ ಗ್ರಾಮದ ಪ್ರಸಾದ್ ಎಂಬುವರ ಮನೆಯ ಆವರಣದಲ್ಲಿ ಹೆಬ್ಬಾವು ಪತ್ತೆಯಾಗಿದೆ. ಮಳವಳ್ಳಿ ತಾಲೂಕಿನ ಕದಲಯ್ಯನದೊಡ್ಡಿ ಗ್ರಾಮದ ಪ್ರಸಾದ್ ಎಂಬುವರ ಮನೆಯ ಮುಂದಿನ ಆವರಣದಲ್ಲಿ ಹೆಬ್ಬಾವು ಕಾಣಿಸಿಕೊಂಡಿದ್ದು, ಗಾಬರಿಗೊಂಡ ಮನೆಯವರು ತಕ್ಷಣ ಅರಣ್ಯ ಇಲಾಖೆಯವರಿಗೆ ವಿಷಯ ತಿಳಿಸಿದ ಮೇರೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಅರಣ್ಯ ಗಸ್ತು ಪಾಲಕ ಶ್ರೇಯಸ್ ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಉರಗ ತಜ್ಞ ಜಗದೀಶ್ ಅವರನ್ನು ಸ್ಥಳಕ್ಕೆ ಕರೆಯಿಸಿಕೊಂಡು ದೊಡ್ಡ ಬಂಡೆಯ ಕೆಳಗೆ ಅವಿತು ಕುಳಿತಿದ್ದ ಹೆಬ್ಬಾವನ್ನು ಸುರಕ್ಷಿತವಾಗಿ ಹಿಡಿದು ಡಿಜಿ ರವಿ ಬುರ್ಜಿ ಅವರ ಮಾರ್ಗದರ್ಶನದಲ್ಲಿ ಬಸವನ ಬೆಟ್ಟದ ಮೀಸಲು ಅರಣ್ಯ ಪ್ರದೇಶಕ್ಕೆ ಬಿಟ್ಟಿರುತ್ತಾರೆ. ಉರಗ ತಜ್ಞ ಜಗದೀಶ್ ಅವರು ಭಾನುವಾರ ಸಂಜೆ ನಾಲ್ಕು ಗಂಟೆಯಲ್ಲಿ ಮಾತನಾಡಿ, ಇಂದು ಗಾಣಾಳು ಸಮೀಪದ ಗ್ರಾಮದಲ್ಲಿ ಸುಮಾರು ಹತ್ತು ಅಡಿ ಉದ್ದದ ಹೆಬ್ಬಾವನ್ನು ಹಿಡಿದು ಅರಣ್ಯ ಇಲಾಖೆಯವರ ಸಹಕಾರದೊಂದಿಗೆ ಬಸವನ ಬೆಟ್ಟದ ಅರಣ್ಯ ಪ್ರದೇಶಕ್ಕೆ ಬಿಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಶ್ರೇಯಸ್ ಮತ್ತು ಸಿಬ್ಬಂದಿ ಮಂಜುನಾಥ್, ಶಿವು, ನಾಗೇಂದ್ರ ಹಾಗೂ ಗ್ರಾಮಸ್ಥರು ಇದ್ದರು.
ನನ್ನ ಹೆಸರು ಜಗದೀಶ್ ಅಂತೇಳಿ. ಹಾವನ್ನ ರಕ್ಷಣೆ ಮಾಡುವಂಥವ್ರು. ಹಾವನ್ನ ಎಲ್ಲೇ ಬಂದರೂ ಯಾರೂ ಹೊಡಿಬೇಡಿ, ಸಾಯಿಸಬೇಡಿ. ನಮ್ಮ ನಮಗೆ ಕರೆ ಮಾಡಿ, ನಂಬರ್ ಕೊಡ್ತೀನಿ. ಹಾವನ್ನ ಇವತ್ತೊಂದು ಹೆಬ್ಬಾವು ಕರ್ಲಕಟ್ಟೆ ಗ್ರಾಮದಿಂದ ಮುಂದೆ ಗಾಣಾಳ ಗಾಣಾಳ ಹತ್ರ ಒಂದು ಹೆಬ್ಬಾವು ಬಂದಿತ್ತು, ಹತ್ತಡಿ ಉದ್ದದ್ದು. ಅದನ್ನ ಫಾರೆಸ್ಟ್ ಆಫೀಸರ್ ಅವ್ರು ಫೋನ್ ಮಾಡಿದರು ನಮಗೆ. ಕರೆ ಮಾಡಿದ್ದಕ್ಕೆ ನಾವು ಹೋಗಿ ಅಲ್ಲಿ ಹಾವನ್ನ ಹಿಡಿದು ರಕ್ಷಣೆ ಮಾಡಿ ಅದನ್ನು ತೊಗೊಂಡೋಗಿ ಬಸವನ ಬೆಟ್ಟದ ಕಾಡಿಗೆ ಎಲ್ಲ ಬಿಟ್ಟಿದ್ದೀನಿ. ಮೊದಲೊಂದು ಹಿಂಗೆ ಬಂದಿತ್ತು, ಅದನ್ನು ಬಿಟ್ಕೊಟ್ಟು ಬಿಟ್ಟು ರೆಡಿ ಮಾಡಿ ಅರಣ್ಯದಿಂದ ರಕ್ಷಣೆ ಮಾಡಿ ಬಿಟ್ಟಿದ್ದೆ. ಹಿಂಗೆ ಯಾವುದೇ ಹಾವುಗಳು ಹಿಡಿದ್ರು ನಾವೇನು ಸಂಭಾವನೆ ಪಡೆಯೋದಿಲ್ಲ. ಹಿಂಗೆ ಯಾವುದೇ ಹಾವನ್ನ ಕೊಲ್ಲಬೇಡಿ, ನಮ್ಮಂತ ಕಲೆ ಕರೆ ಮಾಡಿ ನಾವು ತೊಗೊಂಡೋಗಿ ಕಾಡಿಗೆ ಬಿಡ್ತೀವಿ.
ಇದುವರೆಗೆ ಎಷ್ಟು ಹಾವು ಹಿಡಿದಿದ್ದೀರಿ?
ಇದುವರೆಗೂ ಹೆಬ್ಬಾವುಗಳು ಇದು ಸುಮಾರು ವರ್ಷದಿಂದ ನಾವು ಹಾವನ್ನ ರಕ್ಷಣೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಯಾವ ಹಾವನ್ನು ನಾವು ಸಾಯಿಸೋದಿಲ್ಲ. ಅಂದಾಜು ಒಂದು ಒಂದು ಸಾವಿರ ಹಾವಾಗಿದೆ, ಒಂದು ಸಾವಿರದ ಮೇಲೆ ಹಿಡ್ದಿದ್ದೀವಿ. ಈ ಹಾವು ಹೆಬ್ಬಾವು ಎರಡನೇದು. ಸುಮಾರು ಹತ್ತು ಹತ್ತರಿಂದ ಹನ್ನೊಂದು ಅಡಿಯಷ್ಟು ಉದ್ದ ಇತ್ತು.
ಅವರೇ ಪ್ರೀತಿಯಿಂದ ಕೊಟ್ಟರೆ ದುಡ್ಡೇನು ಇಸ್ಕೊಳ್ಳೋದಿಲ್ಲ ನೀವು?
ಇಲ್ಲ, ಇಸ್ಕೊಳ್ಳಲ್ಲ, ನಾವು ನಾವು ತಗೊಳ್ಳೋದಿಲ್ಲ.
ಇಸ್ಕೊಳ್ಳಿ. ನಿಮ್ಮ ಹೆಸರು?
ಜಗದೀಶ್ ಅಂತೇಳಿ.